ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಕೇವಲ ಒಂದೇ ಒಂದು ಮೊಟ್ಟೆಯಿಂದ ನೀವು ಇಷ್ಟಪಟ್ಟವ್ರನ್ನ ನಿಮ್ಮ ಹಿಂದೆ ಬರೋ ಹಾಗೆ ಹೇಗೆ ಮಾಡಬೇಕು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಏಕೆಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರಬೇಕು ಸ್ನೇಹಿತರೆ. ಬನ್ನಿ, ಅದ್ರ ವಿಧಿವಿಧಾನ ಹೇಗೆ ತಿಳ್ಕೊಣ ಸ್ನೇಹಿತರೆ. ಏನಿಲ್ಲ, ಒಂದೇ ಒಂದು ಮೊಟ್ಟೆ ತಂದು ಮನೇಲಿ ಇಟ್ಕೊಳ್ಳಿ ಸ್ನೇಹಿತರೆ. ಮೊಟ್ಟೆ ತಂದು ಇಟ್ಕೊಂಡು ನೋಡಿ ಸ್ನೇಹಿತರೆ, ಇದನ್ನು ಸೋಮವಾರ ಒಂದು ದಿನ ಬಿಟ್ಟು ಉಳಿದ ಯಾವ ದಿನ ಯಾವ ಸಮಯ ಬೇಕಿದ್ರೂ ಮಾಡಬಹುದು, ಅಡ್ಡಿ ಆತಂಕ ಇಲ್ಲ. ಅದರಲ್ಲೂ ನೀವು ಸಾಯಂಕಾಲ ಟೈಮ್ ಏನಾದರೂ ಮಾಡಿದರೆ ರಿಸಲ್ಟ್ ಕಟ್ಟಿಟ್ಟ ಬುಟ್ಟಿ ಬಂದೇ ಬರುತ್ತೆ. ಯಾಕೆಂದರೆ ಅಷ್ಟು ಪವರ್ಫುಲ್ ಇರುತ್ತೆ. ಬೇರೆ ಟೈಮಲ್ಲಿ ಮಾಡಿದ್ರೆ ಬರಲ್ಲ ಅಂತಲ್ಲ, ಬಂದೇ ಬರುತ್ತೆ. ಆದರೆ ಅದಕ್ಕೂ ಇದಕ್ಕೂ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಆ ಮೊಟ್ಟೆ ಮೇಲೆ ಫಸ್ಟು ಸ್ವಸ್ತಿಕ್ ಚಿಹ್ನೆ ಬರೆದ್ಬಿಡಿ ಸ್ನೇಹಿತರೆ. ಸ್ವಸ್ತಿಕ್ ಚಿಹ್ನೆ ಬರೆದು ಅದ್ರ ಕೆಳಗಡೆ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರನ್ನ ಬರೀರಿ. ಅದ್ರ ಕೆಳಗಡೆ ಪ್ಲಸ್ ಬರೆದು ನಿಮ್ಮ ಹೆಸರು ಬರೀರಿ ಸ್ನೇಹಿತರೆ. ಬರೆದು ಬಿಟ್ಟು ಮನಸ್ಸಲ್ಲೇ ಸಂಕಲ್ಪ ಮಾಡ್ತಾ ಅವ್ರು ನನಗೆ ಬೇಕು ಬೇಕೇ ಬೇಕು ಅಂತ ಹೇಳ್ಕೊಳ್ತಾ ನಾನು ಏನು ಕೊಡ್ತೀನೋ ಮಂತ್ರ, ಆ ಮಂತ್ರನ ಐನೂರ ಮೂವತ್ತ ನಾಲ್ಕು ಸಾರಿ ಹೇಳಿ ಸ್ನೇಹಿತರೆ. ಹೇಳ್ಬಿಟ್ಟು ಅದಕ್ಕೆ ಅಂತ ಊದಿ ಸ್ನೇಹಿತರೆ ಮೂರು ಬಾರಿ. ಇನ್ನೊಂದು ಹೇಳ್ತೀನಿ, ಈ ಇದನ್ನು ಯಾರ ಮೇಲೆ ಬೇಕಿದ್ರೂ ಪ್ರಯೋಗ ಮಾಡ್ಬೋದು ಸ್ನೇಹಿತರೆ. ತುಂಬ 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 ಕಠಿಣವಾದ ಘೋರವಾದ ತ್ರಿಪುರಾಂಗ ದೇವಿ ಮಂತ್ರ ಸ್ನೇಹಿತರೆ ಇದು. ಫಸ್ಟೇ ಹೇಳ್ತಾ ಇದ್ದೀನಿ, ಜಾಗರೂಕತೆಯಿಂದ ಮಾಡಿ. ಸಿಕ್ಕ ಸಿಕ್ಕವರ ಮೇಲೆ ಪ್ರಯೋಗ ಮಾಡಬೇಡಿ, ಆಮೇಲೆ ನೀವೇ ಅನುಭವಿಸ್ತೀರ, ನಿಮ್ಗೆ ಉಲ್ಟಾ ಆಗ್ಬಿಡುತ್ತೆ ಸ್ನೇಹಿತರೆ. ಯಾರಾದರೂ ಒಬ್ಬರ ಮೇಲೆ ಮಾತ್ರ, ಅದು ನಿಮಗೆ ಬೇಕಾಗಿದ್ದರೆ ಮಾತ್ರ ಪ್ರಯೋಗ ಮಾಡಿ. ಎಲ್ಲ ದಿಕ್ಕು ಮುಚ್ಚೋಗ್ಬಿಟ್ಟಿದೆ, ಎಂಟು ದಿಕ್ಕುಗಳು ನನಗೆ ದಾರಿ ತೋರ್ತಾ ಇಲ್ಲ ಅಂದಾಗ ಈ ಕ್ರಿಯೆ ಮಾಡಿ. ಅವರು ನೀವು ಬೇಡ ಅಂದರೂ ನಿಮ್ಮನ್ನ ಬಿಟ್ಟು ಹೋಗಲ್ಲ. ನೀವು ಸಾಯೋ ತನಕ ಇಲ್ಲ ಅವರು ಸಾಯೋ ತನಕ ನಿಮ್ಮ ಲೈಫ್ ಲಾಂಗ್ ಅವ್ರು ನಿಮ್ಮ ಜೋಡಿ ಇರ್ತಾರೆ ಸ್ನೇಹಿತರೆ. ಬನ್ನಿ, ಅದಕ್ಕೆ ಆ ಮಹತ್ತರವಾದ ಮಂತ್ರ ಯಾವುದು ತಿಳ್ಕೋಣ ಸ್ನೇಹಿತರೆ. ಮಂತ್ರ ಇಷ್ಟೇ ಇದೆ: ಓಂ ತ್ರಿಪುರಾಂಗ ದೇವಿ ಅಮುಕಿ ಮಂ ವಶ್ಯಂ ಫಟ್ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ತ್ರಿಪುರಾಂಗ ದೇವಿ ಅಮುಕಿ ಮಂ ವಶ್ಯಂ ಫಟ್ ಸ್ವಾಹ. ಈ ಫಟ್ ಸ್ವಾಹ ಅನ್ನೋದೇನಿರುತ್ತೋ ಅಂತಹ ಮಂತ್ರಗಳು ತುಂಬ ಪವರ್ಫುಲ್ ಇರುತ್ತೆ ಸ್ನೇಹಿತರೆ. ಸೊ ಎಲ್ಲೆಲ್ಲಿ ಮಂತ್ರ ಫಟ್ ಸ್ವಾಹ ಇಂದ ಕ್ಲೋಸ್ ಆಗುತ್ತೋ, ಅಂದರೆ ಸ್ಟಾಪ್ ಆಗುತ್ತೋ, ಅಂಥ ಮಂತ್ರಗಳನ್ನ ನೀವು ಕೇರ್ಫುಲ್ಲಾಗಿ ಪ್ರಯೋಗ ಮಾಡಬೇಕು ಸ್ನೇಹಿತರೆ. ಇದನ್ನು ಮಾಡಿ ಖಂಡಿತ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ. ನಮಸ್ಕಾರ.